ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಮೂವತ್ತೊಂದು. ನಗುಮೊಗದಿಂದ ಬಂದಿಳಿದ ಸರಸ್ವತಿಯವರನ್ನು ಕಂಡೊಡನೆ ಮೃದುಲಾರವರ ಮುಖ ಅರಳಿತು. ನಮಸ್ಕಾರ, ಬನ್ನಿ ಟೀಚರ್ ಎಂದು ಅವರನ್ನು ಮನೆಗೆ ಆಹ್ವಾನಿಸಿದವರು ಶ್ಯಾಮ್ಗಾಗಿ ಕಾರಿನತ್ತ ನೋಟ ಹರಿಸಿದರು. ಡ್ರೈವಿಂಗ್ ಸೀಟಿನಲ್ಲಿ ಕುಳಿತಿದ್ದ ಶ್ಯಾಮ್ ಇಳಿದು ಬಂದಾಗ ಅವನನ್ನು ನೋಡಿದವರಿಗೆ ಖುಷಿಯಿಂದ ಕಣ್ತುಂಬಿ ಬಂತು. ತನ್ನ ಮಗಳಿಗೆ ತಕ್ಕ ವರ ಎಂದು ಆ ಕ್ಷಣ ಅನಿಸಿತು. ನಮಸ್ಕಾರ ಎಂದವರಿಗೆ ಮುಗುಳ್ನಗೆಯೊಂದಿಗೆ ನಮಸ್ಕಾರ ಆಂಟಿ ಎಂದ. ಬಾಪ ಒಳಗೆ ಎಂದು ಅವನನ್ನು ಮನೆಯೊಳಗೆ ಆಹ್ವಾನಿಸಿದರು. ಶ್ಯಾಮ್ನನ್ನು ಕಂಡೊಡನೆ ಮುರಳಿಯವರಿಗೂ ಅವನು ಇಷ್ಟವಾದ. ವೀಲ್ ಚೇರಿನಲ್ಲಿ ಕುಳಿತಿದ್ದ ಮುರಳಿಯವರನ್ನು ನೋಡಿದವನಿಗೆ ಮನೆಯ ಪರಿಸ್ಥಿತಿ ಅರಿವಾದರೂ ಗೌರವದಿಂದ ಬದುಕುವ ಈ ಕುಟುಂಬದ ಬಗ್ಗೆ ಅಭಿಮಾನ ಮೂಡಿತು. ನಮಸ್ಕಾರ ಅಂಕಲ್ ಎಂದ. ನಮಸ್ಕಾರ ಎಂದವರು ಮುಗುಳ್ನಗೆ ಬೀರಿದರು. ತದನಂತರ ಅವರೇ ಕೂತ್ಕೋ ಎಂದರು. ಮೃದುಲಾರವರು ಅವರಿಗೆ ಕುಡಿಯಲು ಕಾಫಿ ತಿಂಡಿ ತಂದರು. ಇಬ್ಬರ ತಿಂಡಿಯಾದ ಬಳಿಕ ಸರಸ್ವತಿಯವರು ನಿಮ್ಮ ಮಗಳನ್ನು ಕರೀರಿ ಎಂದರು ಮೃದುಲಾರವರನ್ನು ನೋಡುತ್ತಾ. ಹಾಂ ಎಂದವರು ಶ್ರೀಯಾಳ ಕೋಣೆಗೆ ಹೋದರು. ಚಿನ್ನು ಎಂದವರು ಅವಳನ್ನು ನೋಡಿ ತುಂಬ ಮುದ್ದಾಗಿ ಕಾಣ್ತೀಯ ಬಂಗಾರ ಎಂದವರು ದೃಷ್ಟಿ ತೆಗೆದರು. ತದನಂತರ ಪ್ರೇಕ್ಷಾಳ ಬಳಿ ಇವಳನ್ನು ಕರ್ಕೊಂಡು ಬಾಮ ಎಂದು ಅಲ್ಲಿಂದ ಹೋದರು. ಪ್ರೇಕ್ಷಾಳ ಜೊತೆ ಮೌನ ದೇವತೆಯಂತೆ ನಡೆದಳು ಶ್ರೇಯಾ. ಎಷ್ಟು ಬೇಡವೆಂದರೂ ಕೆಲವು ಘಟನೆಗಳು ಅವಳ ಮನಸ್ಸನ್ನು ಆಗಾಗ ಆಕ್ರಮಿಸುತ್ತಿದ್ದವು. ಬಂದ್ಲು ನೋಡಿ ಎಂದರು ಮೃದುಲಾರವರು. ತನ್ನ ಕೂಲಿಂಗ್ ಗ್ಲಾಸ್ ತೆಗೆದವ ಶ್ರೇಯಾಳ ಕಡೆಗೆ ನೋಟ ಹರಿಸಿದ. ಅವನ ಕಣ್ಣುಗಳನ್ನು ಅವನೇ ನಂಬದಾದ. ಅವನ ಕಣ್ಣುಗಳು ಅವಳ ವದನವನ್ನು ಸೆರೆ ಹಿಡಿದ ತಕ್ಷಣ ಆ ಕಣ್ಣುಗಳು ಆಕಾಶದಲ್ಲಿ ಮಿನುಗುವ ತಾರೆಯಂತೆ ಮಿನುಗಿದವು. ತುಟಿಗಳು ತಂತಾನೇ ಅರಳಿದವು. ಶ್ರೇಯಾಳನ್ನು ನೋಡಿದ ಸರಸ್ವತಿಯವರು ತದನಂತರ ಶ್ಯಾಮ್ನ ಕಡೆಗೊಮ್ಮೆ ನೋಡಿದವರು ಅವಳನ್ನೇ ನೋಡುತ್ತಾ ಕಳೆದು ಹೋದ ಮಗನನ್ನು ನೋಡಿ ನಗು ಬಂದರು. ಅದನ್ನು ತಡೆದುಕೊಂಡು ಅವನ ಬಳಿ ಬಾಗಿ ಎಂದು ಗಂಟಲು ಸರಿಪಡಿಸುವಂತೆ ಕೆಮ್ಮಿದಾಗ ಸ್ವಪ್ನಲೋಕದಲ್ಲಿ ವಿಹರಿಸುತ್ತಿದ್ದವನು ಎಚ್ಚೆತ್ತು ತಲೆ ಕೆರೆದುಕೊಂಡಾಗ ಸರಸ್ವತಿಯವರು ನಕ್ಕು, ಪರವಾಗಿಲ್ಲ, ಬೇರೆ ಯಾರೂ ಗಮನಿಸಲಿಲ್ಲ ಎಂದರು. ಸಾರಿ ಮಾಮ್ ಎಂದ. It's okay ಎಂದವರು ನಕ್ಕರು. ಇಷ್ಟೆಲ್ಲ ನಡೆದರೂ ಶ್ರೇಯಾ ತನಗೂ ಅದಕ್ಕೂ ಸಂಬಂಧವಿಲ್ಲ ಎಂಬಂತೆ ನಿಂತಿದ್ದಳು. ಶ್ರೀ, ಹುಡುಗ ಹ್ಯಾಂಡ್ಸಮ್ ಆಗಿದ್ದಾನೆ ನೋಡೆ ಒಂದ್ಸಾರಿ ಎಂದು ಅವಳ ಕಿವಿಯ ಬಳಿ ಪಿಸುಗುಟ್ಟಿದಳು ಪ್ರೇಕ್ಷಾ. ಅವಳ ಮಾತನ್ನು ಕೇಳಿ ಶ್ಯಾಮ್ನೆಡೆಗೆ ನೋಡಿದಾಗ ಅವನು ಮುಗುಳ್ನಗೆ ಬೀರಿದ. ಅವಳು ಪ್ರತಿಯಾಗಿ ನಕ್ಕಳು. ನಾನಿವರನ್ನು ಈ ಮೊದಲು ಎಲ್ಲೋ ನೋಡಿದ್ದೇನಲ್ಲ, ಆದರೆ ಎಲ್ಲಿ ಎಲ್ಲಿ ಅಂತ ನೆನಪಾಗ್ತಾ ಇಲ್ಲ ಎಂದುಕೊಂಡಳು ಮನದಲ್ಲಿ.
Excuse me, if you don't mind, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೋದಾ ಎಂದು ವಿನಯದಿಂದ ಕೇಳಿದ ಶ್ಯಾಮ್. ಸರಸ್ವತಿಯವರು ಬೆರಗಿನಿಂದ ಅವನೆಡೆಗೆ ನೋಡಿದರು. ತನ್ನ ಮಗ ತನಗಿಂತ ವೇಗವಾಗಿದ್ದಾನೆ ಎಂದುಕೊಂಡವರ ಮುಖದಲ್ಲಿ ನಗು ಅರಳಿತು. ಚಿನ್ನು, ಹೋಗಮ್ಮ, ಶ್ಯಾಮ್ ಜೊತೆ ಮಾತಾಡಿ ಬಾ ಎಂದರು ಮೃದುಲಾರವರು ಶ್ರೇಯಾಳ ಕಡೆಗೆ ನೋಡುತ್ತಾ. ಸರಿಮಾ ಎಂದವಳು ಶ್ಯಾಮ್ನೆಡೆಗೆ ನೋಡಿ ಬನ್ನಿ ಎಂದವಳು ಮನೆಯ ಹೂದೋಟದತ್ತ ಹೆಜ್ಜೆ ಹಾಕಿದಳು. ಅವನು ಅವಳನ್ನು ಹಿಂಬಾಲಿಸಿದ. ಅವಳು ಹೂದೋಟದ ಕಲ್ಲು ಬೆಂಚಿನಲ್ಲಿ ಕುಳಿತರೆ ಹೂದೋಟದ ಸುಂದರ ವಾತಾವರಣಕ್ಕೆ ಮಾರು ಹೋದವ ವಾವ್ ಅಮೇಝಿಂಗ್ ಎಂದು ಉದ್ಗರಿಸಿದವನ ಮೊಗದಲ್ಲಿ ಮಂದಹಾಸವಿತ್ತು. ನಿಮಗೆ ಗಾರ್ಡನಿಂಗ್ ಅಂದರೆ ಇಷ್ಟನಾ ಎಂದು ಕುತೂಹಲದಿಂದ ಕೇಳಿದ. ಇದನ್ನು ಕೇಳೋಕೆ ಇಲ್ಲಿ ತನಕ ಬಂದ್ರಾ ಎಂದು ಕೇಳಿದವಳ ಕಡೆ ನೋಡಿ ನಕ್ಕವನು, good humour sense, I like it ಎಂದ. ಏನೋ ಮಾತಾಡಬೇಕು ಅಂದ್ರಲ್ಲ, ಏನು ಅಂತ ತಿಳ್ಕೊಬೋದಾ ಎಂದು ನುಡಿದವಳ ಮಾತುಗಳಲ್ಲಿ ಕಠೋರತೆಯನ್ನು ಗುರುತಿಸಿದವನು, I think ಇವರಿಗೆ ಈ ಮದುವೆ ಇಷ್ಟ ಇಲ್ಲ, ಅದಕ್ಕೆ ಹೀಗೆ ರೂಡಾಗಿ ಬಿಹೇವ್ ಮಾಡ್ತಿದ್ದಾರೆ ಎಂದುಕೊಂಡವ, ನಾವಿಬ್ಬರೂ ಮದುವೆ ಆಗ್ತಿದ್ದೇವೆ, ಸೊ ಪರಸ್ಪರ ಕೆಲವು ವಿಷಯಗಳನ್ನು ತಿಳ್ಕೊಳ್ಳೋಣ ಅನಿಸಿತು, ಅದಕ್ಕೆ ಮಾತಾಡಬೇಕು ಅಂದೆ ಎಂದ ಗಂಭೀರವಾಗಿ. ನಂಗೆ ನೀವು ಇಷ್ಟ ಆದ್ರಿ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ಅವನ ಮುಖವನ್ನು ನೋಡುವ ಧೈರ್ಯ ಸಾಲದೆ ತನ್ನ ದೃಷ್ಟಿಯನ್ನು ಬೇರೆಡೆಗೆ ಬದಲಾಯಿಸಿದವಳು, ನನ್ನ ಬಗ್ಗೆ ಏನು ಗೊತ್ತು ನಿಮಗೆ, ನೋಡೋಕೆ ಚೆನ್ನಾಗಿದ್ದೇನೆ ಅಂತ ಮದುವೆ ಆಗಲು ಒಪ್ಕೊಂಡ್ರಾ ಎಂದು ಆವೇಶದಿಂದ ಪ್ರಶ್ನಿಸಿದಳು. ಅವಳ ಮಾತಿಗೆ ಹಹ ಎಂದು ನಕ್ಕವ, ಫಸ್ಟ್ ಆಫ್ ಆಲ್ ನೀವು ನೋಡೋಕೆ ಚೆನ್ನಾಗಿದ್ದೀರಿ ಅಂತ ಯಾರು ಹೇಳಿದರು ನಿಮಗೆ? ಹಾಗೆ ಅಂದ ನೋಡಿ ಒಂದು ಹುಡುಗಿನ ಮದುವೆ ಆಗೋದಾದರೆ ನಿಮಗಿಂತ ಚೆನ್ನಾಗಿರುವ ಎಷ್ಟೋ ಹುಡುಗಿಯರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಎಲ್ಲ ಹುಡುಗರನ್ನು ಒಂದೇ ದೃಷ್ಟಿಯಲ್ಲಿ ನೋಡಬೇಡಿ, it's a bad habit ಎಂದ. ಅವಳ ಅಹಂಗೆ ಪೆಟ್ಟು ಬಿದ್ದರೂ ಅದನ್ನು ಹೊರಗೆ ತೋರ್ಪಡಿಸದೆ, ಮತ್ತು ಯಾಕಾಗಿ ನನ್ನ ಒಪ್ಕೊಂಡ್ರಿ ಅಂತ ಕೇಳ್ಬೋದಾ ಎಂದಳು. I think ಒಬ್ಬರನ್ನು ಇಷ್ಟಪಡೋಕೆ ರೀಸನ್ ಬೇಕು ಅಂತಿಲ್ಲ, ಆದರೂ ನಿಮ್ಮ ಸಮಾಧಾನಕ್ಕೆ ಹೇಳ್ತಿದ್ದೇನೆ. ಪ್ರತಿಯೊಬ್ಬರಿಗೂ ಅವರ ಭಾವಿ ವಧು ಅಥವಾ ವರನ ಬಗ್ಗೆ ಅವರದೇ ಆದ ಕನಸುಗಳು, ಕಲ್ಪನೆಗಳು ಇರುತ್ತವೆ. ನನಗೆ ನೀವು ನನಗೆ ತಕ್ಕ ಹೆಣ್ಣು ಅಂತ ಅನ್ನಿಸ್ತು ಅಷ್ಟೇ. ಹಾಗೆ ನಿಮ್ಮನ್ನು ನಾನು ಇವತ್ತು ನೋಡಿದ ಕೂಡಲೇ ಇಷ್ಟಪಟ್ಟಿಲ್ಲ, ನಿಮ್ಮನ್ನು ಮೊದಲೇ ನೋಡಿದ್ದೆ ಎಂದಾಗ ಆಶ್ಚರ್ಯ ಪಡುವ ಸರದಿ ಶ್ರೇಯಾಳದಾಗಿತ್ತು. ವಾಟ್, ನೀವು ನನ್ನನ್ನು ಮೊದಲೇ ನೋಡಿದ್ದೀರಾ? ನನಗೂ ನಿಮ್ಮನ್ನೆಲ್ಲೋ ನೋಡಿದ ಹಾಗೆ ಅನಿಸ್ತಿತ್ತು ಎಂದಳು ಶ್ರೇಯಾ. ಹೌದು, ನಿಮ್ಮನ್ನು ವರ್ಷಗಳ ಮೊದಲೇ ನೋಡಿದ್ದೇನೆ. ಆದರೆ I think ನೀವಾಗ ಇಲ್ಲಿ ಇರಲಿಲ್ಲ, ಮಂಗಳೂರಲ್ಲಿ ಇದ್ರಿ, ಆಮ್ I right ಎಂದಾಗ ವಿಸ್ಮಯದಿಂದ ನೋಡಿದವಳು, ಹೌದು, ನಾನು ನನ್ನ ಪಿ ಯು ಸಿ ಎಲ್ಲ ಅಲ್ಲೇ ಓದಿದ್ದು, ಆಮೇಲೆ ಇಲ್ಲಿಗೆ ಬಂದು ಮೂರುವರೆ ವರ್ಷ ಆಗ್ತಾ ಬಂತು ಎಂದಳು. ಓಕೆ, ನೀವು ಯಾವಾಗ ನನ್ನ ನೋಡಿದ್ದು ಅಂತ ಹೇಳಲೇ ಇಲ್ಲ ಎಂದು ಪ್ರಶ್ನಿಸಿದಾಗ, ಒಂದ್ಸಾರಿ ಮಂಗಳೂರಿಗೆ ಬಂದಾಗ ನೋಡಿದ್ದೆ ಎಂದು ಚುಟುಕಾಗಿ ಉತ್ತರಿಸಿದ.
ಒಂದ್ಸಾರಿ ನೋಡಿದ ನಾನು ಈಗಲೂ ಇವರ ನೆನಪಲ್ಲಿದ್ದೇನಾ, ಏನೋ ವಿಷಯ ಇದೆ ಎಂದು ಮನದಲ್ಲಿ ಸಂದೇಹ ಮೂಡಿದರೂ ಅದನ್ನು ಕೇಳದಾದಳು. ಮತ್ತವಳೇ, ನನಗೆ ನಿಮ್ಮ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಎಂದಳು. ಅದೇನಾದರೂ ಪರವಾಗಿಲ್ಲ ಹೇಳಿ ಎಂದು ಕೈ ಕಟ್ಟಿ ನಿಂತ. ಶ್ರಿಯಾ ತನ್ನ ಗತಜೀವನದ ಬಗ್ಗೆ ಎಲ್ಲ ವಿಷಯವನ್ನು ಹೇಳುತ್ತಿದ್ದಂತೆ ಶ್ಯಾಮ್ ಚಕಿತನಾಗಿ ನಿಂತ. ನಿಮ್ಮ ಜೀವನದಲ್ಲಿ ಇಷ್ಟೆಲ್ಲ ನಡೆದಿದೆಯಾ ಎಂದು ಪ್ರಶ್ನಿಸಿದಾಗ, ಹೌದು, ನಿಮ್ಮಮ್ಮನ ಹತ್ರ ನಮ್ಮಮ್ಮ ಎಲ್ಲ ಹೇಳಿದ್ದಾರೆ ಅಂದರು. ಆದರೂ ಯಾಕೋ ನಿಮ್ಮ ಹತ್ರ ಎಲ್ಲ ಹೇಳೋದು ಒಳ್ಳೆಯದು ಅಂತ ಅನಿಸ್ತು ಎಂದಳು. ಆದರೆ ನಮ್ಮಮ್ಮ ನನಗಿದು ಯಾವುದೂ ಹೇಳಿಲ್ಲ. ಆದರೆ ಇದು ಗೊತ್ತಾಗಿದ್ರೂ ಇಲ್ಲದೇ ಇದ್ದರೂ ನನ್ನ ನಿರ್ಧಾರ ಬದಲಾಗಲ್ಲ, ನಾನು ನಿಮ್ಮನ್ನೇ ಮದುವೆ ಆಗೋದು ಎಂದು ಕಡಾಖಂಡಿತವಾಗಿ ಹೇಳಿದಾಗ ಅವಳಿಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಇಬ್ಬರೂ ಹಿರಿಯರ ಬಳಿ ಹೋದರು. ಮಾತಾಡಿದರ ಇಬ್ಬರು ಎಂದು ಮೃದುಲಾರವರು ಕೇಳಿದಾಗ, ಹೌದು ಆಂಟಿ, ನಮಗಿಬ್ಬರಿಗೂ ಈ ಮದುವೆಗೆ ಒಪ್ಪಿಗೆ ಇದೆ ಎಂದ. ಎಲ್ಲರಿಗೂ ಖುಷಿಯಾಯಿತು. ಆದರೆ ಖುಷಿಯಾಗದ ಎರಡು ಜೀವಗಳು ಹೊರಗೆ ತೋರ್ಪಡಿಸಲಾಗದೆ ಮನಸ್ಸಿನಲ್ಲೇ ಒದ್ದಾಡುತ್ತಿದ್ದವು. ಹಾಗಾದರೆ ಇನ್ನು ತಡ ಮಾಡುವುದು ಬೇಡ ಅಂತ ನಮ್ಮ ಅಭಿಪ್ರಾಯ ಎಂದು ಸರಸ್ವತಿಯವರು ಹೇಳಿದಾಗ, ಹೌದು, ಆದಷ್ಟು ಬೇಗ ಮದುವೆ ಮಾಡಿಸೋಣ ಎಂದರು ಮೃದುಲಾರವರು. ಬೇಗ ಅಂದರೆ ಎಂದು ಆತಂಕದಿಂದ ಕೇಳಿದ ಮುರಳಿಯವರಿಗೆ, ನಾನು ಬರುವಾಗ ನಮ್ಮ ಪುರೋಹಿತರ ಹತ್ರ ಮಾತಾಡಿ ಮುಹೂರ್ತ ಕೇಳಿಬಿಟ್ಟೆ ಬಂದೆ. ಹದಿನೈದು ದಿನದ ನಂತರ ಶುಭ ಮುಹೂರ್ತ ಇದೆಯಂತೆ. ಶುಭಸ್ಯ ಶೀಘ್ರಂ ಅಂತಾರಲ್ಲ, ತಡ ಯಾಕೆ ಅಂತ ಅದೇ ಮುಹೂರ್ತ ಇರಲಿ ಅಂದ್ಕೊಂಡೆ. ಆದರೂ ನಿಮ್ಮನ್ನೊಂದು ಮಾತು ಕೇಳಬೇಕಲ್ಲ, ಆಮೇಲೆ ನಿರ್ಧಾರ ಮಾಡೋಣ ಅಂದ್ಕೊಂಡೆ ಎಂದರು. ಮುರಳಿಯವರು ಮೃದುಲಾರವರ ಕಡೆಗೆ ನೋಡಿದಾಗ ಅವರ ಸನಿಹ ಬಂದವರು, ಇಬ್ಬರಿಗೂ ಪರಸ್ಪರ ಇಷ್ಟ ಆಗಿದೆ, ಇನ್ನು ತಡ ಮಾಡೋದು ಬೇಡ ಅನ್ನಿಸ್ತಿದೆ, ಹದಿನೈದು ದಿನದ ನಂತರ ಮುಹೂರ್ತ ಓಕೆ ಮಾಡೋಣವಾ ಎಂದು ಮೇಲುದನಿಯಲ್ಲಿ ಕೇಳಿದಾಗ ಸರಿ ಎಂದಷ್ಟೇ ಹೇಳಿದರು ಮುರಳಿಯವರು. ನಮಗೊಪ್ಪಿಗೆ ಇದೆ, ಹದಿನೈದು ದಿನದ ನಂತರದ ಮುಹೂರ್ತಕ್ಕೆ ಮದುವೆ ಮಾಡಿಸಿ ಬಿಡೋಣ ಎಂದರು ಮೃದುಲಾರವರು. ಮುಂದುವರೆಯುವುದು.